ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಇಲ್ದಿದ್ರೆ ನೀವು ಜೀವನದಲ್ಲಿ ಅನುಭವಿಸಿದ್ದರ ಬಗ್ಗೆ ನನಗೆ ಸಂವೇದನೆ ಇಲ್ಲ ಅನ್ಕೋತೀರಿ. ಬೇರೆಯವರು ನನಗೆ ಏನ್ ಮಾಡ್ತಾರೆ ಅನ್ನೋದು ನನ್ನ ಕೈಲಿ ಇಲ್ಲ, ಆದರೆ ನಾನು ನನಗೇನು ಮಾಡ್ಕೊಳ್ತೀನಿ ಅನ್ನೋದು ಪೂರ್ತಿ ನನ್ನ ಕೈಲಿರುತ್ತೆ. ಯಾರಿಗೂ ನಿಮಗೆ ಘಾಸಿ ಮಾಡೋಕ್ಕಾಗಲ್ಲ. ಅವರು ನಿಮಗೆ ದೈಹಿಕ ನರಳಾಟ ಉಂಟು ಮಾಡಬಹುದು, ದೈಹಿಕ ನೋವನ್ನು ಉಂಟು ಮಾಡಬಹುದು, ನಿಮಗೆ ಬೈಬಹುದು. ಆದರೆ ವೇದನೆಯನ್ನ ನೀವೇ ಮಾಡ್ಕೊಳ್ತಿರೋದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಹಿಮಪಾತದ ಹಾಗೆ. ಯಾರೋ ಒಂದು ಕಲ್ಲನ್ನ ಎಸಿತಾರೆ, ನೀವು ಹಿಮಪಾತ ಮಾಡ್ಕೋತೀರಿ, ನೀವು ಅದರ ಅಡಿಯಲ್ಲಿ ಸತ್ ಹೋಗ್ತೀರಿ. ಅವ್ರು ಮಾಡ್ತಿರೋದು ಅನ್ಕೋತೀರಿ, ಇಲ್ಲ, ಅವರು ಬರೀ ಒಂದು ಕಲ್ಲನ್ನ ಎಸೆದ್ರು ಅಲ್ವಾ? ಈಗ ಒಂದು ಕಲ್ಲನ್ನ ಒಂದು ಕಲ್ಲಾಗೆ ಇರೋಕೆ ಬಿಡ್ತೀರಾ ಅಥವಾ ನಿಮ್ಮನ್ನ ಕೊಂದು ಹಾಕೋ ಹಿಮಪಾತ ಮಾಡ್ಕೋತೀರಾ? ಇದು ನಿಮ್ಗಿರೋ ಆಯ್ಕೆ. ಜಗತ್ತು ನಮಗೆ ಏನನ್ನೇ ಮಾಡ್ಲಿ, ನಾವು ನಮಗೆ ಅತ್ಯುತ್ತಮವಾದ್ದನ್ನ ಮಾಡ್ಕೊಳ್ಬೇಕು. ಈ ಆಯ್ಕೆನ ಬಳಸಿಕೊಳ್ಳೋ ಸಂತುಲನೆ ಮತ್ತು ಪ್ರಜ್ಞೆಯನ್ನ ಪಡೆದುಕೊಂಡ್ರೆ ಆಗ ನೀವು ನೋಡ್ತೀರಿ, ಕನಿಕರ ಪಡಬೇಕಾಗಿರೋದು ಕಲ್ಲನ್ನ ಎಸೆದವನ ಮೇಲೆ. ಯಾಕಂದ್ರೆ ಅವನಿಗೆ ಜೀವನದ ಮೂಲಸೂತ್ರಗಳು ಅರ್ಥ ಆಗಿಲ್ಲ.